GS five TV Kannada news ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ. ಚಿಕ್ಕೋಡಿ ತಾಲೂಕಿನ ಸದಲಗ ಪಟ್ಟಣದಲ್ಲಿ ಸ್ಮಶಾನ ಜಾಗದ ಕಾಮಗಾರಿ ಪ್ರಗತಿಯಲ್ಲಿದೆ.
ಪಟ್ಟಣದ ಹಲವು ಹಲವು ಸಮಯದಲ್ಲಿ ಇದನ್ನು ಸ್ಮಶಾನದ ಯಾವುದೇ ಸವಲತ್ತು ಇಲ್ಲ ಆದ ಕಾರಣ
ಈ ಕಾಮಗಾರಿಯ ಕುರಿತು ಜಿಎಸ್ಫೈ ಸುದ್ದಿವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಪ್ರಸಾರವಾದ ನಂತರ ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಈ ಕಾಮಗಾರಿಗೆ ಇಪ್ಪತ್ತೈದು ಲಕ್ಷ ಹಣವನ್ನ ಮಂಜೂರು ಮಾಡಿ ಕಾಮಗಾರಿಯನ್ನ ಶುರು ಮಾಡಿದ್ದಾರೆ.
ಕೇಳ್ಪಟ್ಟಿಲ್ಲ ನೀರ ಈ ಸೌಲಭ್ಯ ಇತ್ತು. ಸಾರ್ವಜನಿಕರಿಗೆ ಆಗುವ ಸಮಯದಲ್ಲಿ ಅಧಿಕಾರ.
ನಮ್ಮ ಜಿಎಸ್ಫೈ ಸುದ್ದಿವಾಹಿನಿಯ ತಂಡ ಸ್ಮಶಾನ ಜಾಗಕ್ಕೆ ಭೇಟಿ ಕೊಟ್ಟು ಕಾಮಗಾರಿ ಯಾವ ರೀತಿ ಪ್ರಗತಿಯಲ್ಲಿದೆ ಎಂದು ವೀಕ್ಷಿಸಿ, ಸ್ಥಳೀಯರನ್ನ ಮಾತನಾಡಿಸಿ ಕಾಮಗಾರಿಯ ಬಗ್ಗೆ ವಿಚಾರಣೆ ಮಾಡಿದಾಗ ಈ ಕೆಲಸ ಕಾರ್ಯಕ್ಕೆ ಒತ್ತು ಕೊಟ್ಟಂತ ಸ್ಥಳೀಯರಾದ ಕೈಲಾಶ್ ಮಾಳ್ಗೆ ಹಾಗೂ ರಾಜ್ಕುಮಾರ್ ಡಾಂಗೆ ಮತ್ತು ವಿಕಾಸ್ ಹೆಗ್ಡೆ ಹಾಗೂ ಕೆಲವು ಸಂಘಟನೆ ಸಮಾಜ ಕಾರ್ಯಕರ್ತರಿಂದ ಹೋರಾಟದ ಫಲದಿಂದ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ಸದಲಗ ಪಟ್ಟಣದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಆಗಲಿ ಎಂದು ನಮ್ಮ ಜಿಎಸ್ಫೈ ಟಿವಿ ಸುದ್ದಿವಾಹಿನಿಯ ಆಶಯವಾಗಿದೆ. ವರದಿ Gangadhar Shirgavi, GS five TV Kannada news, Chikkodi. ನಿರಂತರ ನಿಮ್ಮ ಸೇವೆ ನಮ್ಮದು.
ಇದು ಕಟ್ಟಡ ಈಗ ಕಾರ್ಯ ಸ್ಟಾರ್ಟ್ ಮಾಡ್ತೀರಿ. ಕಟ್ಟಡ ಕಾರ್ಯ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲ ಇಲ್ಲಿ ಹೆಣ ಸುಡಕ್ಕೆ ನಿಮ್ಗೆ ಎಷ್ಟು ತೊಂದರೆ ಆಗ್ತಿತ್ತು?
ಮಳೆ ಪ್ರಾರಂಭ ಆದ ಮೇಲೆ ಮಹಾಪುರ ಬರ್ತಾ ಇತ್ತು. ಆ ಮಹಾಪುರದಲ್ಲಿ ವಿಶೇಷವಾಗಿ ಇಲ್ಲಿ ಕಟ್ಟಡ ಇಲ್ಲ ಆದ ಕಾರಣ ಇಲ್ಲಿ ಹೆಣ ಸುಡಕ್ಕೆ ಸಾಧ್ಯವಾಗುತ್ತೆ ವಾಗುತ್ತೆ ಇರಲಿಲ್ಲ. ಆ, ವಿಶೇಷ ಯಾರು ಬಂದರು ಕೂಡ ಹೆಣ ತಗೊಂಡು ಬಂದು ರೋಡ್ ಮೇಲೆ ಸುಡೋದು. ಆಮೇಲೆ ಕೆಲವೊಂದು ಟೈಮ್ದಾಗ ಮಳೆ ಬರುವಾಗ ಅದನ್ನು ಹೆಣ ಸುಡಕ್ಕೆ ತಂದರೂ ಭೀ ಮಳೆ ನಿಂತ ಮೇಲೆ ಸುಟ್ಟು ಹೋಗುತ್ತಿತ್ತು. ಒಂದೆಡಕ್ಕೆ.
ಅಂದ್ರೆ ನಿಮ್ಗೆ ನೀವು ಹೇಳ್ತಾ ಇರೋದು ಮೊದಲ ನಿಮ್ಗೆ ಆಸರೆಯಾಗಿ ಇರಾಕಿಲ್ಲ ಮತ್ತು ಮಳೆಗಾಲದಾಗ ಬಂದ್ರೆ ಜನರು ಕುಂಡ ಕುಂಡು ವ್ಯವಸ್ಥೆ ಇರಾಕಿಲ್ಲ, ಜನರು ಹಣ ಸುಡ್ಬೇಕಾದ್ರೆ ಮಳಿ ಬರ್ತದ, ಕಟ್ಟಿಗೆಲ್ಲ ಬೀಳ್ತಿತ್ತು, ಹೆಣ ಸರಿಯಾಗಿ ಸುಡ್ತಿರಕ್ಕಿಲ್ಲ ಅನ್ನೋ ಭಾವನೆ ನಿಮ್ಮದು.
ಹೌದು ಸರ್.
ಈಗ ಯಾವ ರೀತಿ ನಿಮ್ಮ ಅಧಿಕಾರಿಗಳು ನಿಮ್ಮ ಜೋಡಿ ಸಾಥ್ ಕೊಟ್ಟಿದ್ದಾರೆ?
ಇದನ್ನು ಮೇನ್ ಬೇಕಾದ ಸ್ಥಳದಲ್ಲಿ ಮೇನ್ ಅನ್ನು ನಿರ್ಮಾಣ ಮಾಡಿದ್ದಾರೆ.
ಹಾಂ.
ಅದೇ ರೀತಿ ಇರುವಂತ ಸವಲತ್ತನ್ನು ಮಾಡಿಕೊಡೋ ಪ್ರಯತ್ನ ಮಾಡ್ತಾ
ಈ ಈಗ ಶೆಡ್ ನಿರ್ಮಾಣ ಮಾಡತ್ತಿರಲ್ಲ, ಎಷ್ಟು ಲಕ್ಷದ ಇನ್ವೆಸ್ಟ್ಮೆಂಟ್?
ನಮ್ಮ ಅಲ್ಲಿ ಫಂಡ್ ಪ್ರಕಾರ ಇಪ್ಪತ್ತೈದು ಲಕ್ಷ ಆಗಿರ್ಬೋದು.
ಹಾಂ ರೀ.
ಅದೇ ರೀತಿ ಇನ್ನೂ ಅವಶ್ಯಕತೆ ಇರುವ ಫಂಡ್ ಬಿಡುಗಡೆ ಆಗಬೇಕು. ಇದೊಂದು ವಿಶೇಷವಾಗಿ ಇಲ್ಲಿ ಹೇಳೋದಾದರೆ, ಅಗ್ನಿಕುಂಡನ್ನು ಕುಣಿಸುವ ಪ್ರಯತ್ನ ಮಾಡುವ ಅದರಲ್ಲಿ ಸುಮಾರು ನಲವತ್ತು ನಲವತ್ತು ಸಾವಿರ ಜನಸಂಖ್ಯೆ ಇರೋದ್ರಿಂದ ನಾಲ್ಕು ಅಗ್ನಿಕೊಂಡ ವ್ಯವಸ್ಥೆ ಮಾಡುವ ಮಾಡ್ತಾ ಇದ್ದಾರಲ್ಲ, ಅದನ್ನು ಹೆಚ್ಚಿಗೆ ಮಾಡ್ಬೇಕನ್ನೋ ನಮ್ಮ ಆಸೆ.
ಹ್ಞೂ.